ನಮಸ್ತೆ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಒಂದು ಆರೋಗ್ಯಕರವಾದ ರೆಸಿಪಿಯೊಂದಿಗೆ ಬಂದಿದ್ದೇನೆ, ಬಾಳೆದಿಂಡಿನ ಸಲಾಡ್. ನಾವಿಲ್ಲಿ ಚಿಕ್ಕ ಪ್ರಮಾಣದಲ್ಲಿ ಸಲಾಡನ್ನು ಮಾಡ್ಕೊಳ್ತಾ ಇದ್ದೇವೆ. ಮೊದಲಿಗೆ ಬಾಳೆದಿಂಡನ್ನು ಕಟ್ ಮಾಡ್ಕೊಳ್ಬೇಕು. ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿದಾಗ ನೂಲಿನ ಹಾಗೆ ಬರ್ತದೆ, ಅದನ್ನು ತೆಗಿಬೇಕು. ಈ ಥರ ರೌಂಡಾಗಿ ಕಟ್ ಮಾಡಿ ನೂಲನ್ನು ತೆಗೆದುಕೊಳ್ಳುವಂಥದ್ದು. ನಾವು ತೆಗೆದುಕೊಂಡ ಬಾಳೆದಿಂಡಿನಲ್ಲಿ ಅಷ್ಟೊಂದು ನೂಲು ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನು ತೆಗೆದುಕೊಳ್ತಾ ಇದ್ದೇನೆ. ನೀವು ಮನೆಗೆ ತಂದ ಬಾಳೆದಿಂಡಲ್ಲಿ ಹೆಚ್ಚು ನೂಲು ಇದ್ದರೂ ಇರಬಹುದು, ಅದನ್ನು ಚೆನ್ನಾಗಿ ತೆಗೆದುಕೊಂಡು ಈ ಥರ ಕಟ್ ಮಾಡಿಕೊಳ್ಬೇಕು. ಕಟ್ ಮಾಡಿದ ತಕ್ಷಣ ಇದನ್ನು ನೀರಿಗೆ ಹಾಕ್ಕೊಳ್ಬೇಕು. ಆಗ ಬಾಳೆದಿಂಡು ಬಿಳಿಯಾಗಿಯೇ ಇರ್ತದೆ. ಈ ಥರ ರೌಂಡಾಗಿ ಕಟ್ ಮಾಡಿ ಆಮೇಲೆ ಚಿಕ್ಕದಾಗಿ ಕಟ್ ಮಾಡಬೇಕು. ನಾನಿಲ್ಲಿ ಮಜ್ಜಿಗೆಯ ಮೇಲ್ಗಡೆ ಇರುವ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ದರೆ ಸ್ವಲ್ಪ ನೀರು ತೆಗೆದುಕೊಂಡು ಅದಕ್ಕೆ ಒಂದು ಸ್ಪೂನ್ನಷ್ಟು, ಚಿಕ್ಕ ಸ್ಪೂನ್ನಷ್ಟು ಮೊಸರನ್ನು ಹಾಕ್ಕೊಳ್ಬೋದು. ಆ ನೀರಿಗೆ ಈ ಬಾಳೆದಿಂಡನ್ನು ಚೆನ್ನಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಈ ಸ್ಲೈಸಸನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಹೀಗೆ ನೀವು ಮಾಡೋದ್ರಿಂದ ಬಾಳೆದಿಂಡಿನ ಬಣ್ಣ ಬಿಳಿಯಾಗಿ ಇರ್ತದೆ, ಕಪ್ಪಾಗೋದಿಲ್ಲ. ಏನೂ ಇಲ್ಲ ಅಂದರೆ ನೀವು ನೀರಿಗೂ ಹಾಕ್ಕೊಳ್ಬಹುದು, ತೊಂದರೆ ಇಲ್ಲ. ನಾವು ಇಲ್ಲಿ ಚೆನ್ನಾಗಿ ಕಲರ್ ಇರಲಿ ಅಂತ ಈ ಥರ ಮಾಡ್ಕೊಳ್ತಾ ಇದ್ದೇವೆ. ಬಾಳೆದಿಂಡು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈಗ ನಾನು ಬಾಳೆದಿಂಡಿನ ಸ್ಲೈಸ್ಗಳನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಕೂಡ ಈ ಥರನೇ ಕಟ್ ಮಾಡ್ಕೊಳ್ಳಿ, ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗ್ತದೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಮರಿಬೇಡಿ. ಇದರಿಂದ ಚಾನೆಲ್ ಗ್ರೋ ಆಗಲಿಕ್ಕೆ ಬಹಳ ಹೆಲ್ಪ್ ಆಗ್ತದೆ. ನೀವು ನಿಮ್ಮ ತೋಟದಲ್ಲಿ ಅಥವಾ ಮನೆಯ ಹತ್ತಿರ ಬಾಳೆ ಗಿಡವನ್ನು ಬೆಳೆಸಿದ್ದರೆ ಬಾಳೆದಿಂಡಿನಲ್ಲಿ ಈ ಥರ ಬೇರೆ ಬೇರೆ ರೆಸಿಪಿಗಳನ್ನು ಮಾಡಿ ನೋಡಿ. ಸಾಂಬಾರು, ಪಲ್ಯ, ಜ್ಯೂಸ್ ಆ ಥರ ಮಾಡ್ಕೊಳ್ಬಹುದು. ಮಾರ್ಕೆಟಿನಲ್ಲಿ, ಅಂಗಡಿಗಳಲ್ಲೂ ಲಭ್ಯವಿರ್ತದೆ. ಹದಿನೈದು ದಿನಕ್ಕೊಮ್ಮೆ ಅಥವಾ ವಾರಕ್ಕೊಮ್ಮೆ ತಂದು ಮಾಡಿಕೊಳ್ಳಿ.
ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಎಲ್ಲ ಪೀಸ್ಗಳನ್ನು ಕಟ್ ಮಾಡಿ ಆದಮೇಲೆ ನೀರನ್ನು ಬಸಿದುಕೊಳ್ಳುವಂಥದ್ದು. ನೀವು ಬೇಕಿದ್ದರೆ ಇನ್ನೂ ಸಣ್ಣದಾಗಿ ಕಟ್ ಮಾಡ್ಕೊಳ್ಬಹುದು. ನೋಡಿ ಫ್ರೆಂಡ್ಸ್, ಬಾಳೆದಿಂಡು ಕಟ್ ಮಾಡಿದ್ದೀನಿ. ಈಗ ಇದನ್ನು ಬಸಿದುಕೊಳ್ಬೇಕು. ನೀರನ್ನು ಚೆನ್ನಾಗಿ ಬಸಿದುಕೊಳ್ಬೇಕು. ನಾನಿಲ್ಲಿ ಒಂದು ಪ್ಲೇಟನ್ನು ಇಟ್ಟು ಬಸಿದುಕೊಳ್ತಾ ಇದ್ದೀನಿ. ಈ ಥರ ಮಾಡಿದರೆ ಬಾಳೆದಿಂಡು ಪೀಸಸ್ ಕಪ್ಪಾಗೋದಿಲ್ಲ, ಅದರಲ್ಲಿರುವ ಒಗರಿನ ಅಂಶ ಹೋಗ್ತದೆ. ನೋಡಿ, ಬೆಳ್ಳಗೆ ಇದೆ. ನಾನು ಟೊಮೆಟೊವನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಹಾಗೂ ಸಲಾಡಿಗೆ ಹಾಕ್ಕೊಂಡಿದ್ದೇನೆ. ಜೀರಿಗೆ ಮೆಣಸು ಅಥವಾ ಗಾಂಧಾರಿ ಮೆಣಸು, ಇಂಗ್ಲೀಷ್ನಲ್ಲಿ ಬರ್ಡ್ I chilli ಅಂತಾರೆ, ಇದನ್ನು ತೆಗೆದುಕೊಂಡಿದ್ದೇನೆ. ನಾಲ್ಕರಿಂದ ಐದು ಮೆಣಸನ್ನು ನಾನು ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಖಾರಕ್ಕೆ ತಕ್ಕ ಮೆಣಸನ್ನು ಹಾಕ್ಕೊಳ್ಳಿ. ಗ್ರೀನ್ ಚಿಲ್ಲಿ ಉಪಯೋಗಿಸ್ಬೋದು ಅಥವಾ ಈ ಥರ ಮೆಣಸು ನಿಮಗೆ ಸಿಕ್ಕಿದರೆ ಹಾಕ್ಕೊಳ್ಬಹುದು. ಕೆಲವು ಕಡೆ ಬೆಳೆದಿರ್ತಾರೆ ಮಲೆನಾಡು ಕಡೆಯಲ್ಲಿ, ಪಾಟಲ್ಲೂ ಬೆಳ್ಕೊಳ್ಬಹುದು. ಹಸಿಮೆಣಸನ್ನು ಹಾಕ್ಕೊಳ್ಬಹುದು, ಗ್ರೀನ್ ಚಿಲ್ಲಿಯನ್ನು ಹಾಕ್ಕೊಳ್ಬಹುದು. ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಮತ್ತು ಹಾಕ್ಕೊಳ್ಳೋದು ಸಲಾಡ್ಗೆ. ನಾವು ಈ ಥರ ಮೆಣಸನ್ನು ಸಲಾಡಿಗೆ ಕಟ್ ಮಾಡಿ ಹಾಕ್ತೀವಲ್ಲ, ಸಲಾಡ್ ತಿನ್ನುವಾಗ ಮತ್ತೆ ಒನ್ ಅವರ್ ಟೂ ಅವರ್ ಬಿಟ್ಟು ಸಲಾಡ್ ತಿನ್ನುವಾಗ ಅದರ ಖಾರ ಬಿಟ್ಟಿರ್ತದೆ. ಆಗ ಸಲಾಡ್ಗೆ ಒಳ್ಳೆ ಟೇಸ್ಟ್ ಬಂದಿರುತ್ತೆ. ಈಗ ನೀರುಳ್ಳಿಯನ್ನು ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಾಡೋ ಕಾರಣ ಒಂದು ಈರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ನೀವು ನೀವು ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಅದಕ್ಕೆ ತಕ್ಕ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ಳಿ. ಈರುಳ್ಳಿ ನೀವು ಇಷ್ಟಪಡ್ತಿದ್ರೆ ಜಾಸ್ತಿ ಬೇಕಿದ್ದರೂ ಹಾಕ್ಕೊಳ್ಬಹುದು. ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಾನು ಈ ಸಲಾಡ್ಗೆ ಸ್ವಲ್ಪ ಮೊಸರನ್ನು ಹಾಕ್ಕೊಳ್ತೇನೆ ಕೊನೆಯಲ್ಲಿ.
ಇಲ್ಲಿ ನಾವು ಸಲಾಡ್ ಥರ ಮಾಡ್ಕೊಳ್ತಾ ಇದ್ದೇವೆ, ಒಗ್ಗರಣೆಯನ್ನು ಹಾಕ್ಕೊಳ್ತಾ ಇಲ್ಲ. ನೀವು ಗೊಜ್ಜು ಥರ ಮಾಡ್ತೀರಾ ಅಂದರೆ ಒಗ್ಗರಣೆ, ಸೌತ್ ಇಂಡಿಯನ್ ಒಗ್ಗರಣೆಯನ್ನು ಹಾಕ್ಕೊಳ್ಬಹುದು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇವೆ. ಕೊತ್ತಂಬರಿ ಸೊಪ್ಪು ಸಲಾಡಿಗೆ ಒಳ್ಳೆಯ ಪರಿಮಳವನ್ನು ಕೊಡ್ತದೆ. ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳುವಂಥದ್ದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಸಲಾಡ್ ಸಿದ್ಧವಾಗ್ತದೆ. ಇದು ಒಂದು ಸುಲಭವಾದ ರೆಸಿಪಿ, ಎಲ್ಲರಿಗೂ ಟ್ರೈ ಮಾಡಬಹುದು. ಅಡುಗೆ ಕಲಿತಾ ಇರುವವರು, ಬ್ಯಾಚುಲರ್ಸ್ ಯಾರು ಬೇಕಿದ್ದರೂ ಮಾಡಬಹುದು, ಚಿಕ್ಕ ಮಕ್ಕಳು ಬೇಕಿದ್ದರೂ ಮಾಡ್ಕೊಳ್ಬಹುದು. ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಒಳ್ಳೆ ಕಲರ್ಫುಲ್ಲಾದ ಸಲಾಡ್ ಇದು. ಕೊನೆಯಲ್ಲಿ ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಬೇಕು. ಎರಡು ಟೇಬಲ್ ಸ್ಪೂನಷ್ಟು ಮೊಸರು ಹಾಕಿದರೂ ಸಾಕು. ನಾನಿಲ್ಲಿ ಸ್ವಲ್ಪನೇ ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ, ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ದರೆ ನಾಲ್ಕು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕ್ಕೊಳ್ಬಹುದು. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡಿಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಆವಾಗವಾಗನೇ ತಿಂತಾಯಿದ್ದರೆ ಉಪ್ಪು ಮೊದಲೇ ಹಾಕ್ಕೊಳ್ಬಹುದು, ಇಲ್ಲಾಂದರೆ ಆಮೇಲೂ ಸೇರಿಸ್ಕೊಳ್ಬೋದು. ನೀವು ಬಾಳೆದಿಂಡಲ್ಲಿ ಏನೆಲ್ಲ ರೆಸಿಪಿ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನಾವು ಈ ಸಲಾಡನ್ನು ಮಧ್ಯಾಹ್ನ ಊಟಕ್ಕೆ ಮಾಡ್ಕೊಂಡಿದ್ದೀವಿ. ಇನ್ನು ಮಿಕ್ಸ್ ಮಾಡಿದರೆ ರುಚಿಯಾದ ಬಾಳೆದಿಂಡಿನ ಸಲಾಡ್ ರೆಡಿಯಾಗುತ್ತೆ. ನಿಮಗೆ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ತಪ್ಪದೇ ಟ್ರೈ ಮಾಡಿ. ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋವನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.